ಲೇ ಮುಳ್ಳಿ, ಎಲ್ಲ ಅವನು ಸಲ್ಮಾನ್ ಖಾನು? ಏ, ನೀವು ನಡೀರಿ, ಬರ್ತೀವಿ ಅಂತಾನಪ್ಪ. ಅದು ಎತ್ತೊಂಟದ್ನ ಅವನು? ಏ, ನಿಮ್ಮ ಅಮ್ಮನ ಯಾರು ಬಂದಿಲ್ಲಲ್ಲ ಬನು? ಬರ್ತಾರೆ ಬರ್ತಾರೆ, ನಮ್ಮ ಅಮ್ಮನ್ ಸ್ನಾನ ಮಾಡ್ತಾ ಇದ್ಲು. ಬರ್ತಾರೆ ಬರ್ತಾಳೆ. ಏ, ಯಾರ ನೀವೆಲ್ಲ? ನೀನ್ಯಾರೇ ಚೋಟ್ ಮೆಣಸಿನ್ಕಾಯಿ? ಏ, ಯಾರ ನಿಮ್ದ ಹಾಕ ಬನ್ನೀರ ಅಂತ ಇಬ್ರೇನಾ? ನೀನೇನ್ ಬಂದೆ ಚೋಟ್ ಮೆಣಸಿನ್ಕಾಯಿ? ಲೇ ಬಾನ ಅಣ್ಣ, ನಂಗೂ ತರ ತಂಪೆತ್ತು. ಲೇ, ಅವತ್ತು ಜಾತ್ರೆಗೆ ಹೋಗಿದ್ದಲ್ಲ ನಾನು ಮುಳ್ಳಿ, ಅವಾಗ ಎರಡೇ ತಗೊಂಡಿದ್ದು. ನೀನು ಬಂದಿದ್ರೆ ನಿಮ್ಗೂ ಅಂತ ತಗೋತಾ ಇದ್ರಾ? ಹೌದಾ? ನಂಗೂ ಒಂದು ಬೇಡ ಇತ್ತ, ನಾನು ಅಕ್ಕನಕ್ಕ. ಇಲ್ಲ, ಇನ್ನೊಂದ್ಸರಿ ಹೋದಾಗ ತಂದ್ಕೊಡ್ತೀವಿ ಬಿಡು, ಅಲ್ಲ ಬನು? ಹ್ಞೂ.
ಹ್ಞೂ, ಏನು ಶೋಕ ಬಂದ ನೋಡು. ಯಾರ್ದೋ ದುಡ್ಡು, ಯಾರ್ದೋ ಎಲ್ಲ ಮುಂಜಾತ್ರೆ ನನಗೆ. ಹ್ಞೂ, ನನ್ನ ಗಂಡ ಬೇಕಾದಂಗೆ ರೆಡಿ ಮಾಡವನೆ, ಇವ್ರು ಇಲ್ಲಿ ಬಂದು ಆರ್ಭಟ್ ಮಾಡ್ತಾವ್ರೆ. ಏನ್ರೋ ಹಿಂಗ್ ರೆಡಿಯಾಗಿ ಬಂದಿದ್ರಿ? ಎಲ್ಲ ಬಾನೋ ನಿಮ್ಮ ಅಪ್ಪನು, ನಿಮ್ಮ ಅಮ್ಮನು, ನಿಮ್ಮ ಅಜ್ಜಿ ಎಲ್ಲ?
ಬರ್ತಾವ್ರ ಅಂಬುಜಿ.
ಓಹೋ, ಬರ್ತಾಳೆ ಬರ್ತಾಳೆ. ಮುಳುಗೂಗ್ಲು ಯಾವಾಗ ತಂದ್ಕೊಟ್ನು? ಹಾಂ.
ಗೌರಿ ಎಲ್ಲಿ ನಮ್ಮ ಅಮ್ಮನ?
ಓ, ಬರ್ತಾಳೆ ಬರ್ತಾಳಪ್ಪ. ನನಗೆ ಮಾತ್ರ ಮಲಗು ತಂದ್ಕೊಡಕ ರೋಗ, ಅವಳಿಗೆ ಮಾತ್ರ ದಿನಾ ತಂದ್ಕೊಡ್ತಾನೆ ಮಲಗುವ. ಏನಾರ ಫಂಕ್ಷನ್ ಆಗೋಕ್ಕಿಲ್ಲ, ಕೆಜಿಗೆ ಕೆಜಿಗೆ ತಂದ್ಕೊಡ್ತಾನೆ. ನೀವೆಲ್ಲರ ಒಂದ್ ಹತ್ರ ಕೂತ್ಕೊಂಡ್ಬಿಟ್ರೆ ಓಡಾಡೋರ್ ಕಡ್ಡೆ ಕುಡ್ದು.
ಸರಿ, ಹಂಗಾದ್ರೆ ಅಲ್ಲಿ ಸೋಫಾ ಮೇಲೆ ಕುತ್ಕೊಂಡ್ಬಿಡ್ತೀವಿ ನಾವು.
ಹೋಗ್ರಿ, ಕೂತ್ಕೊ ಹೋಗ್ರಿ.
ಏ ಬಾ ಜಾನು, ಮುಳ್ಳಿ ಬಾ. ಅದೇ ಕಂಬುಜಿ, ಅಲ್ಲಿ ಕುತ್ಕೊಂಡಿದ್ಯಾ?
ನನಗೆ ಮಲಗೋಗಿ ತಂದ್ಕೊಡೋರ್ಕು ನಾನು ಈ ಜಾಗ ಯಾರಿಗೂ ಬಿಡಲ್ಲ.
ಥೋ, ಒಳ್ಳೆ ಮಲಗೂಗಿನ ಸವಾಸ ಆಗೋಯ್ತು ಮುಂದೆ. ಏ ಅನ್ಸುತ್ತೆ, ವಾ ವಾ ನೀನ.
ಹೋಗಲೇ, ಹೋಗಲ್ಲ ಅಂದ್ರೆ ಹೋಗಲ್ಲ.
ಇದೇ ನಮ್ಮ ಬುಜ್ಜಿ, ಅದ್ಯಾಕೆ ಅಲ್ಲಿ ಕೂತಿದ್ಯಾ? ಯಾಕೆ ಅಲ್ಲಿ ಕೂತಿದ್ಯಾ? ಇಲ್ಲೇ ಕೆಳಕ್ಕೆ ಅವ್ರಿಬ್ರು ಕೂತ್ಕೊಳಕಂತ ದೊಡ್ಡದಾಗ್ಸಿರೋದು ನಾನು. ಇಬ್ರಿಗೂ ಏನು ಚೇರು ಅಂತ ಒಂದು ಇಳಿ ಕೆಳಕ.
ನೋಡ, ಮಲಗೋಗ್ಲು ತಂದ್ಕೊಡೋರ್ಕು ನಾನು ಮಾತ್ರ ಕೆಳಕಿಳಿಯಲ್ಲ. ಅದೇನೋ ಅವಳಿಗೆ ತಂದ್ಕೊಡೋದು, ನನ್ಗೆ ಯಾಕೆ ತಂದ್ಕೊಡಲ್ಲ ನೀನು ಮಲಗುಗ್ಲು?
ಲೇ, ನಾನು ಯಾಕೂ ಮಲಗೂಗ್ಲು ತಂದ್ಕೊಟ್ಟಿಲ್ಲ. ನಾನು ಮಲಗುವನೇ ತಕೊಂಬಂದಿಲ್ಲ. ಇದೇ ನೀವು ಮಲಗುವ ಕಾಲನಾ? ಹಾಂ.
ಈ ಊರಾಗ ಸಿಕ್ಕಿಲ್ಲ ಅಂದ್ರೆ ಇನ್ನೊಂದು ಊರ್ಗೆ ಹೋಗಿ ತಗೊಂಬಂದು ಕೊಟ್ಟಿತ್ಯಾ? ಯಾವಾಗ ನೋಡು ಮಲಗುವ ಮುಟ್ಕೊಂಡೇ ಇರ್ತಾಳೆ.
ಲೈ ಬಾ, ಈ ಕಡೆಗೆ ಬಾ, ಇಲ್ಲಿ ಬಂದು ಕೂತ್ಕೊ ಬಾ. ಅವರಿಬ್ರು ಬರ್ತಾವ್ರೆ, ಕೂತ್ಕೊಳ್ಳಿ. ಅಲ್ಲ, ಬಸ್ರಂಗ್ ಕೂತ್ಕೊಳ್ಳಿ ಅಂತ ನಾನು ಇಷ್ಟೆಲ್ಲ ಏರ್ಪಾಟ್ ಮಾಡಿದ್ರೆ ನೀನು ಹೋಗಿ ಕೂತ್ಕೊಂಡಿದ್ಯಾ?
ನೋಡ, ನಂಗೆ ಮಲಗುವ ತಂದ್ಕೊಡೋರ್ಕು ನಾನು ಈ ಜಾಗ ಯಾರಿಗೂ ಬಿಡಲ್ಲ ಅಷ್ಟೇ.
ಇಳಿದು ಬಾ.
ಬಂದವಳು ತಡಿ. ಹ್ಞೂ, ರೆಡಿಯಾಗಿ ಮಲಗೋಗಿ ಮುಟ್ಕೊಂಡು, ಕೆಂಪು ಸೀರೆ ಉಟ್ಕೊಂಡು, ಒಕ್ಕಲು ಬಿಟ್ಕೊಂಡು. ಹ್ಞೂ.
ಗೌರಿ, ಅಂಬುಜಿಗೆ ಎರಡು ಮಲಗು ತರಕಾಗಿಲ್ಲ ನೀನು?
ಲೇ, ಅವು ಪ್ಲಾಸ್ಟಿಕ್ ಹೂಗ್ಲಲ್ಲೇ, ಅವು ಇವು ನಿಜವಾದ ಹೂಗ್ಲಲ್ಲ.
ಪ್ಲಾಸ್ಟಿಕ್ ಹೂವ?
ಹ್ಞೂ, ಅದು ಯಾವಾಗ ಒಂದ್ಕಿತ ಪೇಟೆಗೆ ಹೋಗಿದ್ದಾಗ ಅವ್ರ ಅಂಗಡಿಯಾಗ ನೋಡಿದ್ನಿ, ಏನು ನಿಜವಾದ ಹೂಗ್ಲಂಗೆ ಕಾಣಿಸ್ತವೆ, ಅದಕ್ಕೆ ತಕೊಂಬನ್ನಿ. ಅವು ಪ್ಲಾಸ್ಟಿಕ್ ಹೂವು, ನಿಜವಾದ ಹೂಗ್ಲಲ್ಲ. ಅಯ್ಯ, ನನ್ನ ಮಕ್ಕಷ್ಟು ಬೆಂಕಿತ್ತು ಹೇಳು.
ಆಯ್ತಾ, ಮಲಗೂಗ್ಲು ಬಾಧೆ ತಪ್ತಾ ನಿಂದು? ನಡಿ ನಡಿ ಒಳಕ್ ನಡಿ, ನಡಿ ಒಳಕ್ಕ. ಎಲ್ಲ ಯಾರೂ ಇಲ್ಲ.
ಬರ್ತಾವ್ರೆ ಬರ್ತಾವ್ರೆ. ನೀನು ಅದ್ಯಾಕ ನಗ್ಮುಗ್ದಾಗಿರ್ತೀರಾ? ಯಾಕೆ ಇಷ್ಟ ಇಲ್ಲೇನೋ ನಿಂಗೆ ಶ್ರೀಮಂತ ಮಾಡ್ತಾ ಇರೋದು?
ಇಷ್ಟ ಇಲ್ದಿರ ನೆನ್ನೆಯಿಂದ ಓಡಾಡಿ ಇಷ್ಟೆಲ್ಲ ತಂದು ಇಷ್ಟು ಏರ್ಪಾಟ್ ಮಾಡ್ತಾಯಿದ್ನಾ? ಹಾಂ, ಅದಕ್ಕೆ ಹಂಗೆ ಹೇಳ್ತೀಯಾ?
ಯಾಕ ಮಕ್ಕದಾಗೆ ಕಳೆ ಇಲ್ಲ ಹೇಳು ಅದಕ್ಕೆ.
ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ನೋವುಕ ಮದ್ದಿರಲ್ಲ, ಅದನ್ನು ಅನುಭವಿಸೇಬೇಕು.
ಅದೇನೋ ಸರಿಯಾಗಿ ಅರ್ಥ ಆಗಂಗೆ ಹೇಳು.
ಹೇಳದ್ನಲ್ಲ, ಒಂದೊಂದು ನೋವುಕ ಮದ್ದೇ ಇರಲ್ಲ ಅಂತ. ಹಾಂ, ಮದ್ದಿಲ್ಲ ಅಂತಂದರೆ ಅದು ಮೇಲಾಗಲ್ಲ.
ಇನ್ನೇನು ಮಾಡೋಕ್ಕಾಗಲ್ಲ, ಆ ನೋವು ಅನುಭವಿಸಬೇಕು.
ಯಾರು ಏನಂದ್ರು ನಿನ್ನ ಕೈಗೆ ನಿನ್ನ ಬಾಯಿ ಯಾರು ಏನಪ್ಪ ಅಂದರು? ಇವ್ನು ರುದ್ರನು ಶಿವನೇನ ಮಾತಾಡಿದ್ರ ಇಲ್ಲ ದುಡ್ಡು ಕಾಸಿನಾಗ ಏನ ಹೆಚ್ಚು ಕಮ್ಮಿ ಮಾಡೋರ?
ಅಲ್ಲ ಅಲ್ಲ, ಲೆಕ್ಕಗಳು ಹೆಚ್ಚು ಕಮ್ಮಿ ಆದರೆ ಆಗಲಿ, ಅವ್ರ ಮೇಲೆ ಬಿಟ್ಬಿಟ್ಟಿದ್ದೀನಲ್ಲ. ಇಂಪ್ರೂವ್ ಮಾಡ್ಕೊಂಡಂಗಿದ್ರೆ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಹಂಗೆ ಇಟ್ಕೊಳ್ಳಿ, ಎಲ್ಲ ಅವ್ರ ಕೈಯಾಗೆ ಇದೆ. ಇಲ್ಲ ಇದು ನಾನು ನೋಡ್ಕೊತೀನಿ, ಇಲ್ಲ ನೀನು ಅದು ನೋಡ್ಕೊಳ್ಳ ಅನ್ಕೊಂಡು ಮಾತಾಡ್ಕೊಂಡು ಏನೋ ಒಂದಕ್ಕೆ ಎರಡು ಇಂಪ್ರೂವ್ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ನಾನು ಒಂದಷ್ಟು ಕಾಸು ಕೊಡ್ತೀನಿ.
ಬೇಡ ಬೇಡ, ಇನ್ನೂ ಒಂದು 2 ದಿವಸ ಅವ್ರಿಗೆ ಏನು ವ್ಯವಹಾರ ಕೊಡಬೇಡ. ಇನ್ನೂ ಅವ್ರಿಗೆ ಜವಾಬ್ದಾರಿಗೆ ಬಂದಿಲ್ಲ.
ಅದೇ ನಂಗೆ ಹೇಳ್ತಾ ಇದೀಯಾ?
ಇನ್ನೂ ಅವ್ರಿಗೆ ಜವಾಬ್ದಾರಿಗೆ ಬಂದಿಲ್ಲಪ್ಪ. ಏನೋ ನಮ್ಮ ಅಪ್ಪನ ಮಾಡ್ತಾನೆ ಬಿಡು ಅನ್ಕೊಂಡು ಓಡಾಡ್ಕೊಂಡವ್ರೆ ಅವರು. ಈ ಸದ್ಯಕ್ಕೆ ನೀನೇನು ಕೊಡಬೇಡ, ಯಾರ ಕೈಲೂ ಕೊಡಬೇಡ 1 ರೂಪಾಯಿ ದುಡ್ಡಿನ ವ್ಯವಹಾರ.
ಸರಿ ಇರು, ಪಂಡಿತರ ಅಂಗಡಿ ತಗೊಂಡು ಓಟ್ ಬರ್ತೀನಿ.
ಹೋಗು ಹೋಗು. ಕೂಗಿಲೇನು ಪಂಡಿತ್ರನ್ನ?
ಕೂಗಿದ್ದೀನಿ ಪಟೇಲಪ್ಪಣ್ಣ ಪಾಪಣ್ಣನ ಎಲ್ಲರನ್ನೂ ಕೂಗಿದ್ದೀನಿ. ನೀನು ಆ ಕಾಮಾಕ್ಷಮ್ಮನವ್ರ ಮನೆಗೆ ಹೋಗಿದ್ದೆ ಇಲ್ಲ?
ಹೋಗಿದ್ನಿ, ಎಲ್ಲಾರ್ಗೂ ಹೇಳ್ಬಿಟ್ಟು ಬಂದಿದ್ದೀನಿ. ಅಯ್ಯೋ, ಒಂದು ಕಿತ ಇದ್ದಂಗೆ ಏನೋ ಇನ್ನೊಂದು ಕಿತ ಇರಲ್ಲ ಈ ಅಮ್ಮನ್ಕ ಭಗವಂತ. ಓ ಏನಮ್ಮ ಅತ್ತೆ ಆರ್ಭಟ ಜೋರ್ ಜೋರ್ಗ ಮಾಡ್ತಾ ಇದೀಯಾ? ಬಾರೆ ಸಾವುಕಾರ ಸೊಸೆ. ಅಲ್ಲ, ನಮ್ಕ ಶ್ರೀಮಂತರು ಮಾಡಕ ನಿಮ್ಕ ಕೈಗೆ ಬರಲ್ಲ. ಇವಳ ಸಾವಿತ್ರಿ ನಮ್ಮೆಲ್ಲಿ ಕರ್ಕೊಂಡೋಗಿ ನಿಮ್ಮ ಮನೆಗೆ ಶ್ರೀಮಂತ ಮಾಡಿ ಊರಿಗೆ ಕಳಿಸ್ಬಿಟ್ಟೆ. ನನ್ಗೆ 2 ಮಕ್ಕಳಾದ್ವು, 2 ಮಕ್ಳಿಗೂ ಶ್ರೀಮಂತ ಮಾಡಿಲ್ಲ. ಇವಾಗ ನೋಡು, ಹ್ಞೂ ನನ್ನ ಸೌತಿಗಿರೋ ಬೆಲೆ ನನಗಿಲ್ಲ. ಅಯ್ಯೋ ನೀನು ಬಸ್ರಿ ಆಗಿ ಅಮ್ಮ, ನಿಂಕು ಮಾಡೋಣ. ಹ್ಞೂ ಇನ್ನು ಅದೊಂದು ಬಾಕಿ ಬಾಕಿ ನಂಗೆ ಅದೊಂದು ಮಗಳದು ನಂದು ಒಂದೇ ಕಿತ ಬಾಣಂತನ ಮಾಡ್ಕೊಂಡು ಬಿಡು. ಅಯ್ಯೋ ಆಗ್ಬೋದು ಆಗ್ಬೋದು. ಅಯ್ಯ ನೀನು ನೋಡಮ್ಮ. ಓ ಬತ್ತಾವ್ರ ಇವ್ರು? ಲೇ, ಈ ಹುಡುಗನ ಕಣ್ಣುಗಳು ಕಾಣಿಸಲ್ಲ ಅಂದ್ರು ಈ ಹುಡುಗನ ಗುಡ್ಗುಡ ಅಂತ ಬರ್ತಾವನೆ. ಅದೇ ನಾನು ನೋಡ್ತಾ ಇದ್ದೀನಿ. ಆಂಟಿ ಚೆನ್ನಾಗಿದ್ದೀರಾ? ಅಜ್ಜಿ ಚೆನ್ನಾಗಿದ್ದೀರಾ? ಹ್ಞೂನಪ್ಪ ಚೆನ್ನಾಗಿದ್ದೀರಿ. ಇದು ಹೆಂಗೆ ಕಾರು ಇಲ್ದೋ ನಿಂಗೆ ಬರ್ತಾ ಇದೆಯಾ? ಅದೇ ನೀನೇ ಕಾರ್ ಓಡಿಸ್ಕೊಂಡ್ ಬಂದಂಗಿದೀಯೇ? ಇಲ್ಲ ಇಲ್ಲ, ನಾನು ಕಾರ್ ಓಡಿಸಿಲ್ಲ. ಇಲ್ಲ ಕಾರ್ ಓಡಿಸಿಲ್ಲ ನಾನು, ನಮ್ಮ ಅಪ್ಪನೇ ಓಡಿಸಿದ ಕಾರು. ನಂಗೆ ಗೊತ್ತಲ್ಲ ಆಂಟಿ, ನಿಮ್ಮ ಮನೆಗೆ ಬಂದಿದ್ನಲ್ಲ ನಾನು. ಹೆಂಗೆ ಹೋದ್ರೆ ಈ ಬಾಗ್ಲೆಲ್ಲೈತೆ, ರೋಡ್ ಎಲ್ಲೈತೆ ಅದೆಲ್ಲ ಗೊತ್ತಾದೈತೆ ನಂಗೆ. ಬಾಗ್ಲೆಲ್ಲದೆ ರೋಡ್ ಎಲ್ಲದೆ ಅದೆಲ್ಲ ತಿಳಿತದ ನಿಂಕ. ಹ್ಞೂ ಆಂಟಿ, ಒಂದ್ಸರಿ ನೋಡಿದ್ರೆ ಸಾಕು ಎಲ್ಲ ಜ್ಞಾಪಕ ಬರುತ್ತೆ. ಹ್ಞೂ ಸರಿ ಸರಪ್ಪ. ಓ ಏನೋ ಹರ್ಷ ಚೆನ್ನಾಗಿದ್ದೀಯನಪ್ಪ? ಹ್ಞೂ ಅಜ್ಜಿ ಚೆನ್ನಾಗಿದ್ದೀನಿ. ನೀವ್ಯಾಕೆ ಅಲ್ಲಿ ಕೂತಿದ್ದೀರಾ? ಲೇ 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 ಅಳಿಯ, ನಿಮ್ಮ ಮನೆ ಕೊಳಿಯ ಆಯಮ್ಮನ ಅಲ್ಲಿ ಕೂತಿರೋದು ನಿಂಗೆ ಹೆಂಗೆ ಗೊತ್ತಿಳಿತೈತೆ? ಅಯ್ಯೋ ಆಂಟಿ, ವಾಯ್ಸ್ ಯಾವ ಕಡೆಯಿಂದ ಬರ್ತೈತೆ ಅದು ಗೊತ್ತಾಗಲ್ಲ ನನಗೆ. ಆ ಏ ನಾನೇನು ಅಷ್ಟೊಂದು ದಡ್ನ? ಕಣ್ಣು ಮಾತ್ರ ಕಾಣಿಸಲ್ಲ, ತಲೆ ಚೆನ್ನಾಗಿ ಕೆಲಸ ಮಾಡ್ತೈತೆ. ಹ್ಞೂನೇ, ಇವಾಗಿನ ಕಾಲದಾಗ ಇವ್ನು ಹುಡುಗರು ಕಂಪ್ಯೂಟರ್ ಕಂಪ್ಯೂಟರ್ ಇದ್ದಂಗೆ. ಹ್ಞೂ ನೋಡು, ಹುಡುಗ ಎಷ್ಟು ಚುರುಕಾಗವನೆ, ಕಣ್ಣು ಕಾಣಿಸ್ತಿದ್ರು. ಇಲ್ಲಮ್ಮ, ಇವನ್ ಕಣ್ಣು ಕಾಣಿಸ್ತದೆ. ಇವನು ಯಾಕೆ ಮತ್ತೆ ಹಿಂಗೆ ನಾಟಕ ಆಡ್ತಿರೋದು? ಹಾಂ ಅಲ್ಲ, ನಮ್ಮ ಅಮ್ಮ ಜೊತೆ ಅಲ್ಲಿರೋದು, ಮನೆ ನಾವೆಲ್ಲ ಇಲ್ಲಿರೋದು ಹೆಂಗೆ ತಿಳಿತದೆ ಇವನ್ಕ? ಕಣ್ಣು ಕಾಣಿಸ್ತದೆ. ಇವನ ಹತ್ರ ಆದಷ್ಟು ಹುಷಾರಾಗಿರ್ಬೇಕಮ್ಮ, ಬಲಾದನಿದ್ದಂಗ ಇವನು. ಆಂಟಿ ಚೈತನ್ಯ ಎಲ್ಲಿದ್ದಾರೆ? ಎಲ್ಲ ಒಳಗವ್ರಪ್ಪ, ಹೋಗು ಒಳಕ. ಮತ್ತೆ ಹೋಗು ಒಳಕ ಅಂದ್ರೆ ಗುಡ್ಗುಡ ಅಂತ ಹೋಗೇ ಬಿಟ್ನು.
ಹಾಂ ಲೇ ಚೈತನ್ಯ, ಚೈತನ್ಯ, ಏನಮ್ಮ ಬಾರ ಇಲ್ಲಿ.
ಗೌರಿ, ಹೋಗು, ನಮ್ಮ ಅಮ್ಮನ್ ಕರ್ಕೊಂಡ್ ಹೋಗು.
ನೋಡಪ್ಪ, ಹಿಂದೆನೆ ಬರ್ತೀನಿ ಅಂದ್ರೆ ಇಷ್ಟೊತ್ತಾಗಿ ಬಂದಿಲ್ಲ. ಲೇ, ನನ್ಗ ಗೊತ್ತಿರೋ ಮಟ್ಕ ಆ ಹುಡುಗನ್ ಕಣ್ಣುಗಳು ಕಾಣಿಸ್ತಾವಳೆ ಅವನ ಹರ್ಷಕ. ಹೌದೇನಮ್ಮ? ಏನಮ್ಮ ಹಿಂಗೆ ಹೇಳ್ತಾ ಇದೀಯಾ? ಹೂನೇ ದೇವ್ರ ಸತ್ಗ ಕಣ್ಣುಗಳು ಕಾಣಿಸ್ತಾವಳೆ ಅವನ್ಕ, ಯಾರೋ ಎಲ್ಲವರಲ್ಲ ಅವರೇ ಅಂತೆಲ್ಲ ಹೇಳ್ತಾನ ಅವನು. ಏ, ಒಂದು ಅಂದಾಜ್ ಮೇಲೆ ಹೇಳಿರ್ಬೇಕು ಬಿಡಮ್ಮ. ಇಲ್ಲಲೇ, ಕರೆಕ್ಟಾಗಿ ಹೇಳ್ತಾವನ್ಲೇ. ಓ ಚೈತನ್ಯ ಅವರೇ, ನೀವು ಇಲ್ಲಿದ್ದೀರಾ? ನೋಡಿ ನೋಡಿ ಹೆಂಗೆ ಹೇಳ್ತಾವ್ ನೋಡಿ. ಹ್ಞೂ ಹರ್ಷ ಅವರೇ, ಇಲ್ಲಿದ್ದೀನಿ ನಾನು. ನಾನು ಒಳಗಡೆ ಹೋಗಿ ಹುಡುಕ್ತಾ ಇದ್ದೀನಿ ನಿಮ್ಮನ್ನ. ಎಲ್ಲೆಲ್ಲಿ ಹುಡುಕ್ತೆ? ಹಾ, ಶಂಭಾಗ, ಗಳಸಾಗ, ತಟ್ಟೆಗ, ನೀರ್ ಡ್ರಮ್ಗಳಾಗ ಎಲ್ಲ ಹುಡುಕ್ದೆ. ಅಯ್ಯೋ ಆಂಟಿ, ಏನ್ ಆಂಟಿ ಇಷ್ಟೊಂದು ಕಾಮಿಡಿ ಮಾಡ್ತೀರಾ ನೀವು? ಅಲ್ಲ ಅಪ್ಪ, ನಿಂಗೆ ಕಣ್ಣೇ ಕಾಣಿಸಲ್ಲ, ನೀನ್ ಎಲ್ಲೆಲ್ಲಿ ಹುಡುಕ್ತೀಯಾ? ಅಯ್ಯೋ ಸುಮ್ಮನೆ ಹಿಂಗೆಲ್ಲ ಕೈ ಹಿಂಗ್ ಅಂತ ಇದೆ ಆಂಟಿ, ಸೋಫಾ ಮೇಲೆ ಏನೋ ಕುತ್ಕೊಂಡವ್ರೆ ಏನು ಅಂತ. ನಂಗೆ ಕಣ್ ಕಾಣಿಸಲ್ಲ ಆಂಟಿ. ನಂಗೇನೋ ಅನುಮಾನ, ನಿಂಗೆ ಕಣ್ಣು ಕಾಣಿಸ್ತದೆ. ಅಯ್ಯೋ ಕಣ್ಣು ಕಾಣಿಸಲ್ಲ, ಏನು ಕಾಣಿಸಲ್ಲ, ಸುಮ್ಮನೆ ರೀ. ಚೈತನ್ಯ ಆಂಟಿ ಚೆನ್ನಾಗಿದ್ದೀರಾ? ಹ್ಞೂನಮ್ಮ ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದ್ಯಾ? ಹ್ಞೂ ಚೆನ್ನಾಗಿದ್ದೀನಿ. ಏನಮ್ಮ ಬಿಕ್ಕಮ್ಮ ಚೆನ್ನಾಗಿದೆಯೇನಮ್ಮ? ಹ್ಞೂನಮ್ಮ ಚೆನ್ನಾಗಿದ್ದೀನಿ. ನೋಡಂಗೆ ನಾನು ಮನೆಗೆ ದೊಡ್ಡೋಳು ಇಲ್ಲಿ ಕೂತಿದ್ದೀನಿ, ಯಾರನ್ನ ನನ್ನನ್ನು ಮಾತಾಡ್ಸೋದು ಬೇಡ, ಅವಳನ್ನ ಬಿಕ್ಕಮ್ಮ ಅಂತ ಅವಳೆ ಆಯಮ್ಮನು. ಓ ಸಾಧ್ಯವಿಲ್ಲ. ಏನಂಟಿ ಇಷ್ಟೊಂದು ಖುಷಿಯಾಗಿದ್ದೀರಾ? ನಿಮ್ಮ ಮಕ್ಕದಲ್ಲಿ ಏನೋ ಕಳೆ ಬಂದಂಗೈತೆ. ಹಂಗೇನಿಲ್ಲಮ್ಮ, ಹಂಗೇನಿಲ್ಲ. ಇಲ್ಲ ಇಲ್ಲ, ಹೋದ್ ಸತಿ ಬಂದಿದ್ದಕ್ಕೂ ಈ ಸತಿಗೂ ನಿಮ್ಮ ಮುಖದಲ್ಲಿ ಏನೋ ಚೇಂಜ್ ಆಗೈತೆ ಆಂಟಿ. ಹಂಗೇನಿಲ್ಲ ಹೇಳಮ್ಮ. ಎಲ್ಲಮ್ಮ ಹರ್ಷ? ಇಲ್ಲ ಇದ್ದೀನಮ್ಮ. ಅಂಕಲ್ ಚೆನ್ನಾಗಿದ್ದೀರಾ? ಅದೇ ಹತ್ರದಲ್ಲೇ ಅಂಕಲು ಆಂಟಿಯೋ ಅನ್ನೋದು, ಅತ್ತೆ ಮಾವ ಅಂತ ಬಾಯಿ ತುಂಬ ಕೂಗಕ್ಕಾಗಲ್ಲೇನೆ? ಐ ಮೋದ್ವಾಗ್ಲೇ ಅವು ಕೂಗ್ತಾಳೆ ಅತ್ತೆ ಮಾವ ಅಂತ. ಆಂಟಿ ಬನ್ನಿ ಒಳಗಡೆಗೆ. ಇಲ್ಲಿ ಬಿಡಮ್ಮ, ಇಲ್ಲೇ ಎಲ್ಲ ಒಂದ್ ಹತ್ರ ಕೂತ್ಕೊಂತೀರಿ. ಇಲ್ಲ ಬನ್ನಿ ಒಳಗಡೆ ಬನ್ನಿ. ಅಯ್ಯೋ ನಮ್ಮ ಅತ್ತೆ ಇಷ್ಟೊಂದು ಟಾರ್ಚರ್ ಕೊಡ್ತಾವ್ ನನಗೆ.
ಏಮ್ಮ ತಗೊಳಮ್ಮ, ಏನಮ್ಮ ನಿಂದು ಗೋಳು?
ಇರಲ್ಲ, ಬಾಯಿ ಮುಚ್ಕೊಂಡ್ಲೆ, ನಾನು ಅದೇನೋ ಟೆಸ್ಟ್ ಮಾಡ್ತಾ ಇದ್ದೀನಿ.
ಹ್ಞೂ, ಟೆಸ್ಟ್ ಮಾಡಕ್ ನೀನೇನ್ ಡಾಕ್ಟ್ರಾ?
ಆಂಟಿ ನೀವು ಇಲ್ಲಿದ್ದೀರಾ? ಹ್ಞೂ ಹ್ಞೂ. ಅಯ್ಯೋ ನಮ್ಮ ಅತ್ತೆ ಏನು ಈ ಪಾರ್ಟಿ ಟಾರ್ಚರ್ ಕೊಡ್ತಾಳೆ ನಂಗೆ. ಆಂಟಿ ಹಾಂ ಏನಪ್ಪ, ಏನು ಏನು ಒಂದು ಮಟಕ ನಂಗೇನೋ ಈ ಹುಡುಗನ ಕಣ್ಣುಗಳು ಕಾಣಿಸ್ತವೆ ಅನಿಸ್ತದೆ. ಹ್ಞೂ ಎಲ್ಲನೂ ಕಳ್ಬಿಡು, ಕಾಣಿಸ್ಲಿ. ಹ್ಞೂ ಚೆನ್ನಾಗಿರ್ಲಿ. ಇದೇ ನಮ್ಮ ಜೊತೆ ಹಿಂಗೆ ಕೂತ್ಕೊಂಬಿಟ್ಟಿದ್ಯಾ? ಲೇ ಇಕ್ಕಿತ, ನೀನು ಬೆಂಗಳೂರಿಂದ ಬರೋವಾಗ ಈ ಪ್ಲಾಸ್ಟಿಕ್ ಮುಳುಗುಗ್ಲು ಇರ್ತಾವಂತ, ಅದೊಂದು ತಕೊಂಬರ ನಂಗ. ಈ ವಯಸ್ಸಾಗ ನಿಂಗೇನಕ್ಕೆ ಅಮ್ಮ ಪ್ಲಾಸ್ಟಿಕ್ ಉಗ್ಲು? ಲೇ ಅವಳು ನೋಡ ಗೌರಿ, ಆ ಪ್ಲಾಸ್ಟಿಕ್ ಉಗ್ಲು ಮುಟ್ಕೊಂಡವಳೆ. ಹ್ಞೂ ತಕೊಂಬರ ಹೇಳು.
ಪಾನುಕು ಅಣ್ಣ, ಮುಳ್ಳಿಕು ಅಣ್ಣ. ಲೇ ಬಾರಲೇ ಸಲ್ಮಾನ್ ಖಾನ. ಲೇ ಏನ ಮಾಡ್ತಾ ಇದ್ದೆ ಇಷ್ಟೊತ್ತು? ಏ ಸಾಂಗು ಪ್ರಾಕ್ಟೀಸ್ ಮಾಡ್ತಾ ಇದ್ದೆ ನಾನು. ಏನ್ ಸಾಂಗು? ಓ ಅಕ್ಕ ನಿಮ್ದು ಕೈಯಿಂದ ಹೂವ ಮುಡಿಸು, ಓ ಬಾವ ನಿಮ್ದು ಕೈಯಿಂದ ಕೈಗೆ ಬಳೆ ಹಾಕಿಸು, ಆ ಸಾಂಗು. ಏನು ಏನು ಸಾಂಗು? ಸಾಂಗು ಅದೇ ಯಾವ್ದು ಸಾಂಗು? ಓ ಅಕ್ಕ ನಿಮ್ದು ಕೈಯಿಂದ ಹೂವ ಮುಡಿಸು, ಓ ಬಾವ ನಿಮ್ದು ಕೈಯಿಂದ ಕೈಗೆ ಬಳೆ ಹಾಕಿಸು ಅಂತ ಆ ಸಾಂಗು. ನಮ್ದಕ್ಕೂ ಹೇಳ್ತೀನಿ, ನಿಮ್ದಕ್ಕೂ ಅವಾಗ ಗೊತ್ತಾಗುತ್ತೆ. ಏ ಹೆಂಗೋ ಚೆನ್ನಾಗಿರೋದು ಹೇಳ್ಬೇಕು. ಸರಿ ಸರಿ, ನಮ್ದಕ್ಕೂ ಹೇಳ್ತೀನಿ, ನಮ್ದಕ್ಕೂ ಸ್ವಲ್ಪ ಜಾಗ ಬಿಡಿ. ಬಾ ಬಾ, ಕೂತ್ಕೋ ಬಾ.
ಮುಂದುವರಿಯುವುದು.